ಡ್ರೈವಿಂಗ್ ಲೈಸೆನ್ಸ್? Where is the driving licence of your client?
No, my lord. It is not produced.
ಮತ್ತೆ ಯಾಕೆ Argument ಹಾಕಿ ರಿವಿಷನ್ ಮಾಡಿದ್ರಿ? A person who doesn't have the driving licence drove the same, is it not?
Yes, that's why the, the section three.
ನೀವು ಇಂಥದ್ರಲ್ಲೆಲ್ಲ ಇವರೇ ಇಂಥದ್ರಲ್ಲೆಲ್ಲ ರಿವಿಷನ್ ಹಾಕ್ಬೇಕು, ಎರಡೆರಡು ವರ್ಷ ಒಳಗ್ ಕಳಿಸ್ಬೇಕು, ಅವನ ಮಾಲೀಕನ್ಗೂ ಹಾಕ್ಬೇಕು. Allowing a person without driving licence to take the vehicle on road, you have abetted ಅಂತ ಆಗ ದಾರಿಗೆ ಬರ್ತಾರೆ. ಇಂಥವೇ ಮಾಡ್ಕೊಂಡಿರಿ. ಹತ್ತು ಜನನ್ ಕೂಡಿಸ್ಕೊಂಡು ಹೋಗ್ತದನ್ನಲ್ಲ, ನಾಚಿಕೆ ಹಾಕ್ಬೇಕು ಅವನ್ಗೆ ಒಂದ್ ಆಟೋ ರಿಕ್ಷಾದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಇಲ್ದಲ್ನೆ. What are the capacity?
It is only three, my lord.
ಮತ್ತೆ ಹತ್ತು ಜನನ ಯಾಕೆ ತಗೊಂಡೋದ? ನಾಚಿಕೆ ಆಗೋದಿಲ್ವಾ ಅವನ್ಗೆ? ಎಡಗಡೆ ಪಕ್ಕ ಬಲಗಡೆ ಪಕ್ಕ ಇಬ್ಬಿಬ್ರು ಕೂತ್ಕೋತಾರೆ ಡ್ರೈವರ್ ಪಕ್ಕದಲ್ಲಿ. ಅದನ್ನ ಆಲ್ಟರ್ ಮಾಡ್ಬಿಟ್ಟಿದ್ದಾರೆ ವೆಹಿಕಲ್ನ. ಹಿಂದ್ಗಡೆ ಐದ್ ಜನ ಮುಂದ್ಗಡೆ ಐದ್ ಜನ ಕೂಡ್ಸಕ್ಕೆ, ಈ ಕಡೆ ಒಬ್ರು ರೋಡ್ ನೋಡೋರು, ಆ ಕಡೆ ಇನ್ನೊಬ್ರು ತಿರ್ಕೊಳ್ಳೋರು, ಸೀಮೆಣ್ಣೆ ಹಾಕೋದು ಇಲ್ಲ ಡೀಸೆಲ್ ಹಾಕೋದು ಓಡಿಸೋದು, ಹೇಳೋರಿಲ್ಲ ಕೇಳೋರಿಲ್ಲ. ಇದ್ರ ಮೇಲೆ ದೊಡ್ಡದಾಗಿ ಟೇಪ್ ರೆಕಾರ್ಡರ್ ಹಾಕೋದು, ಪಿಕ್ಚರ್ ಹಾಡ್ ಕೇಳ್ಕೊಂಡು ಹೋಗೋದು. ಇವ್ನ ಎಡಕ್ ತಿರುಗಿಸು ಅಂತ ನಾನು ಬಲಕ್ ತಿರುಗಿಸ್ತು ಅಂತಾನೆ, ಅವ್ನು ಯಾವ ಕಡೆ ತಿರುಗಿಸ್ಬೇಕು? ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಏನಿಲ್ಲ. And you want to argue on all these things. I don't know. Actual ಆಗಿ ತ್ರೀ ತರ್ಟಿ ಏಟ್ಗೂ ಹಾಕ್ಬೇಕು, ಬೇರೆ ಇಂಜೂರ್ಡ್ ಇದ್ದಾರೆ, ನೀವೇನು ಮಾಡಿಲ್ಲ. ಆ ಇನ್ನು ಅದ್ರ ಮೇಲೆ ನೀವು ಕೇಳ್ತಿರಲ್ಲ, ಬೇರೆ ಇಂಜೂರ್ಡ್ಗೆ ಟೂ ಸೆವೆಂಟಿ ನೈನ್ ಅಟ್ರಾಕ್ಟ್ ಆಗ್ತಿಲ್ವಾ? ಸ್ಟೇಟ್ ಅವ್ರ ರಿವಿಷನ್ ಹಾಕ್ರೆ ಅಲ್ಲೋ ಮಾಡ್ಬೇಕದು. ತ್ರೀ not four ಎಗೆ ಮರ್ಜ್ ಆಗುತ್ತೆ. What about other injured? Three thirty seven, three thirty eight grievous ಇಂಜುರಿನೂ ಇದೆ ಒಬ್ಬನಿಗೆ, ಅದರಲ್ಲಿ ವುಂಡ್ ಸರ್ಟಿಫಿಕೇಟ್ ಇದೆ. ಏನ್ ಮುಲಿಮನಿ ನೀವು? I never expected that you will argue in this fashion.
My lord.
No sorry, ಇರ್ಲಿ ಬಿಡಿ, ಇರ್ಲಿ ಬಿಡಿ.
No, only one, my lord. It is when I filed the wakalat, my, my, my ತಪ್ಪಾಗಿದೆ.
ತಪ್ಪಾಗಿದೆ ನೋಡಿ, ಎಲ್ಲನೂ ಎಲ್ಲ ತಪ್ಪಾಗಿದೆ.
That I cannot argue, my lord.
No ನೀವು ಅದನ್ನ ಮಾಡಿ ಅಂತ ಹೇಳಿಲ್ಲ ನಾನು, ಫೇರ್ ಆಗಿರ್ಬೇಕಲ್ಲ ಕೋರ್ಟ್ಗೆ. ಹಾಕಿದ್ದೀನಿ Swami, ಅಲ್ಲ ಮಿಸ್ಟರ್ Mulimani, revision ಹಾಕ್ಬೇಕು, ಹಾಕಿದ್ದೀನಿ.
Only one question is that, that that's settled, my lord.
ನಮ್ದು ಇಷ್ಟೇ ಕೇಸ್ ಇರೋದು. In fact my client is entitled for the higher punishment, ಇಲ್ಲಿಗೆ I rest the case ಅಂದ್ರೆ ನಾವೇನೋ ಮಾಡ್ಕೋತಿದ್ವಿ. ಅದ್ರ ಬದಲು ಆರ್ಗ್ಯುಮೆಂಟ್ ಮಾಡಕ್ ಹೋಗ್ತೀರಿ.
Uh, only one point, my lord. Opportunity was not there. Doctor was not examined, my lord.
ಇನ್ನೇನ್ ಇನ್ನೇನು ಹೇಳ್ಬೇಡಿ, ನಾನು ಆಮೇಲೆ ನಾನು ಸುಮೋಟೋ ತಗೊಂಡ್ಬಿಡ್ತೀನಿ, ಸುಮೋಟೋ ಪವರ್ ಎಕ್ಸರ್ಸೈಸ್ ಮಾಡ್ತೀನಿ. Three ninety seven supervisory jurisdiction ಅವ್ರು ಹಾಕ್ತಾ ಇದ್ರೆ ಬೇಕಾಗಿಲ್ಲ ನಾನು. ಸುಮ್ಮನೆ ಬಿಡಿ ಅಲ್ಲಿಗೆ ಸಾಕು. ಅದೆಲ್ಲ ನೋಡಿ, ಅವರು ಚಾರ್ಜ್ ಶೀಟ್ ತಪ್ಪ ತಪ್ಪಾಗಿ ಹಾಕಿದ್ದಾನೆ, ಮ್ಯಾಜಿಸ್ಟ್ರೇಟು ಅಷ್ಟೇ, ಬೇರೆ ಇಂಜೂರ್ಡ್ ಇದ್ದಾರೆ.
ಇದ್ದಾರೆ ಇದ್ದಾರೆ ಇದ್ದಾರೆ.
ಪಟ್ಟ ಪ್ಲೇಟ್ ಡಿಸ್ಟ್ರಿಕ್ಟ್ ಜಡ್ಜಿ ನೋಡ್ಬೇಡವಾ ಅದನ್ನ?
My lord, I, I have no comment on that, my lord.
ಹಾ, ಅಷ್ಟೇ ಕಾಮೆಂಟ್ ಅಲ್ಲ ನೋಡು ನೋಡಿ ಬೇರೆ ಯಾರೋ ಮೂಲಿಮನಿ ಅವರೇ ಅಲ್ಲ ಮೂಲಿಮನಿ ಅವರೇ ಕೇಳಿ.
Uh, my lord, my lord, it is evident on, uh, on the, yes, my lord.
If a novice, a new entrant in the bar were to make some submissions, well, I understand, he may not know ಅಂತ. ತಾವು ಹಿರಿಯರು, ಅನುಭವಸ್ಥರು, ಈ ಕಡೆನೂ ಇದ್ದವರು, ಆ ಕಡೆ ಇದ್ದೀರಿ, ಎಲ್ಲ ತಿಳ್ಕೊಬೇಕು ಒಂದ್ ಪ್ರ- ಪ್ರಕರಣ ಬಂದಾಗ. ಇಲ್ಲ ಏನೋ ಆಗಿದೆ ಆಗಿದೆ, ಅದನ್ನ ನಾನೇನು ಹೇಳಕ್ ಹೋಗಲ್ಲ. ಎಸ್, ಏನಾಯ್ತಮ್ಮ? What prevented you to make an application before the first appellate court?
First, there, there is a fault, my lord. That is a fault on my part.
ಮತ್ತೆ ಬಿಡಿ ಅಷ್ಟೇನೆ, ರಿವಿಷನಲ್ ಜೂರಿಸ್ಡಿಕ್ಷನ್ ನಾವೇನ್ ಮಾಡಕ್ಕಾಗತ್ತೆ? ನಥಿಂಗ್ ಡೂಯಿಂಗ್. ಬರ್ಕೊಳ್ಳಿ. Owner of the auto rickshaw, what is his evidence?
Yes.
You don't even cross examine him.
Yes.
Look at the I M I report.
Certainly.
Sir, ಇವೆಲ್ಲ ಬಿಡ್ಬೇಕು ನೀವು, ಇಂಥವೆಲ್ಲ ಬಿಡ್ಬೇಕು, ಗೊತ್ತಾಯ್ತಲ್ಲ? Look at look at your owner. He says you are the driver as on the day you had taken your auto rickshaw and it met with an accident and police seized and he executed indemnity bond and got it back and you deny the accident and you and you deny the accident.
That I am not disputing, my lord. I am not disputing it. I am not disputing it, my lord. When it is on record.
ಮತ್ತೆ ಡಿಸ್ಪ್ಯೂಟ್ ಮಾಡಕ್ ಆಗೋದೇ ಇಲ್ಲ. ನೀವು ಆಕ್ಸಿಡೆಂಟೇ ಆಗಿಲ್ಲ, ಅವನೆಲ್ಲ ಕೆಳಗ್ ಬಿದ್ದಿದ್ ಸತ್ತಿದ್ದಕ್ಕೆ ಅಂತ ಹೇಳ್ತೀರಿ.
Not
ನೀವ್ ಹೇಳೋ ಪಾಯಿಂಟ್ ಏನು ಅಂದ್ರೆ there is no nexus between the death and that accident ಅಂತ. ಏನ ಮಾಡ್ಬೇಕಲ್ಲ.